ಪ್ರವಾಸೋದ್ಯಮದ ನೆಪದಲ್ಲಿ ಹೋಗಿರ್ತಕ್ಕಂಥ ಪ್ರವಾಸಿಗರ ಮೇಲೆ, ಶ್ರೀಸಾಮಾನ್ಯರ ಮೇಲೆ ಏನು ಪಾಕಿಸ್ತಾನದಿಂದ ಭಯೋತ್ಪಾದಕರು ಬಂದು ದಾಳಿಯನ್ನು ಮಾಡಿ ಅಮಾನುಷವಾಗಿರ್ತಕ್ಕಂಥ ಹತ್ಯೆ ಮಾಡಿದರು. ಅದಕ್ಕೆ ಸಮರ್ಥವಾಗಿರ್ತಕ್ಕಂಥ ಉತ್ತರವನ್ನು ಕೊಡುವಂಥ ಕೆಲಸ ಇವತ್ತು ಈ ದೇಶದ ಪ್ರಧಾನಮಂತ್ರಿ ಮತ್ತು ಸೈನಿಕರಿಂದ ಆಗಿದೆ. ಪ್ರಧಾನಮಂತ್ರಿಗಳಿಗೆ ಅಭಿನಂದನೆ ಸಲ್ಲಿಸ್ತೇನೆ. ವಿಶೇಷವಾಗಿ ಈ ದೇಶದ ಜನ ಏನು ಕಾಯ್ತಾ ಇದ್ರೋ ಆ ರೀತಿಯ ಉತ್ತರವನ್ನು ಕೊಡುವಂಥ ಕೆಲಸ ಕಾರ್ಯಕ್ರಮ ನಡೆದಿದೆ. ಪಾಪಿ ಪಾಕಿಸ್ತಾನದ ಪಾಪದ ಕೊಡ ತುಂಬಿದೆ ಅಂತ ಅನಿಸ್ತದೆ. ನಿರಂತರವಾಗಿರ್ತಕ್ಕಂಥ ಕಳೆದ 25 ವರ್ಷಗಳಲ್ಲೂ ಉಗ್ರರನ್ನು ಸಾಕಿ ನಮ್ಮ ದೇಶದ ಮೇಲೆ ಚೂ ಬಿಡ್ತಕ್ಕಂಥ ಕೆಲಸವನ್ನು ಮಾಡಿತ್ತು. ಇವತ್ತು ಅದಕ್ಕೆ ಸಮರ್ಥವಾಗಿ ಉತ್ತರವನ್ನು ಕೊಟ್ಟು ಉಗ್ರರ ಡೇರೆಗಳನ್ನು ನಾಶ ಮಾಡತಕ್ಕಂಥ, ಅವರನ್ನು ಹುಡುಕಿ ಹೊಡೆತಕ್ಕಂಥ ಕೆಲಸವನ್ನು ಭಾರತ ಮಾಡಿದೆ. ಹಾಗಾಗಿ ಇವತ್ತು ಭಾರತದ ಉತ್ತರದಿಂದ ಪಾಕಿಸ್ತಾನಕ್ಕೆ ಪಾಠ ಬರಬೇಕಿತ್ತು, ಆದರೆ ಇನ್ನೂ ಪಾಠ ಕಲಿತಾಗಿಲ್ಲ. ಆದರೆ ಇವತ್ತು ನಮ್ಮ ಸೈನ್ಯ, ನಮ್ಮ ಸೈನಿಕರು ನಿರಂತರವಾಗಿರ್ತಕ್ಕಂಥ ಉತ್ತರವನ್ನು ಕೊಡ್ತಕ್ಕಂಥ ಕೆಲಸವನ್ನು ಮಾಡ್ತಾರೆ.